ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪ ಜೀವನದ ಇಣುಕು ನೋಟ. ಕನ್ನಡದ ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪನವರು ಸೆಪ್ಟೆಂಬರ್ 24ರಂದು ನಿಧನರಾದರು. ಅವರು ಸಾಹಿತ್ಯ ಕೃತಿಗಳ ಮೂಲಕ ಹಲವಾರು ಪೀಳಿಗೆಯನ್ನು ಚಿಂತನೆಗೆ ಹಚ್ಚಿದರು. ಅವರ ಕಾದಂಬರಿಗಳು ಭಾರತೀಯ ಮತ್ತು ವಿದೇಶಿ ಭಾಷೆಗಳಿಗೆ ತರ್ಜುಮೆಯಾಗಿವೆ. ಕೇಂದ್ರ ಸರ್ಕಾರವು 2022ರಲ್ಲಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಇದೇ ಸೆಸ್ 24ನೆಯಂದು ಇಹಲೋಕ ತ್ಯಜಿಸಿದ ಕನ್ನಡದ ಹಿರಿಯ ಸಾಹಿತಿ ಹಾಗೂ ಕನ್ನಡದ ಸಾಕ್ಷಿ ಪ್ರಜ್ಞೆ ಎಸ್.ಎಲ್. ಭೈರಪ್ಪನವರ 91 ಸಾಧನೆ ನಿಜಕ್ಕೂ ಅನನ್ಯ. ಅವರು ಸಾಹಿತ್ಯ ಕೃತಿಗಳನ್ನು ರಚಿಸಲಿಲ್ಲ, ಹಲವಾರು ಪೀಳಿಗೆಗಳನ್ನು ಚಿಂತನೆಗೆ ಹಚ್ಚಿದರು. ನಾಡು ನುಡಿ, ಸಮಾಜ ಜನಜೀವನಗಳ ನಡುವೆ ದಶಕಗಳವರೆಗೆ.